ನಿನ್ನೆ ಮೊಳಕೇರಾ ಗ್ರಾಮದಲ್ಲಿ ಏನಿದು ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆಗಿದ ತಕ್ಷಣ ನನಗೆ ಬೆಳಗ್ಗೆ 8:40ಕ್ಕೆ ಮೊಳಕೇರಾ ಗ್ರಾಮದಿಂದ ಫೋನ್ ಮಾಡಿದರು ಅಲ್ಲಿ ಯುವಕರು. ಫೋನ್ ಬಂದ ತಕ್ಷಣ ನಾನು Humnabad DYSP ಮತ್ತು Humnabad ತಾಲೂಕಿನ ದಂಡಾಧಿಕಾರಿಗಳಿಗೆ ಫೋನ್ ಮಾಡಿ ಇಮ್ಮಿಡಿಯೇಟ್ ಆಗಿ ಸ್ಪಾಟಿಗೆ ಹೋಗಿ ಅದು ಏನಿದೆ ಎಲ್ಲನೂ ಕೂಡ ನೋಡಿ ಅಂತ ಹೇಳಿದಾಗ ಅಧಿಕಾರಿಗಳು 9, 9:30ಗೆ ನನ್ನ ಫೋನ್ ಮುಖಾಂತರ, ಸರ್ ಟೋಟಲ್ 6 ಜನ ಇದ್ದಾರೆ, 6 ಜನ ಮೈನಾರಿಟೀಸ್ ಮಕ್ಕಳು ಮತ್ತು ಇಬ್ಬರು ಹಿರಿಯರಿದ್ದಾರೆ. ಇವತ್ತು 6 ಜನರಿಗೆ ಕೂಡ ನಾನು ತಕ್ಷಣ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂತ ಈಶ್ವರ್ ಖಂಡ್ರೆ ಅವ್ರ ಜೊತೆಯಲ್ಲಿ ದೂರವಾಣಿ ಮೂಲಕ ನಾನು ಬೆಂಗಳೂರಲ್ಲಿ ಮಾತಾಡಿದಾಗ ಅವರು ನಾವು ಇಬ್ಬರು AICC ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಮನೆಯಲ್ಲಿ ನಾವು ಭೇಟಿಯಾಗಿ ನಾನು ಮಾನ್ಯ ಉಸ್ತುವಾರಿ ಸಚಿವರಿಗೆ ಈಗ ಇರ್ತಕ್ಕಂಥ ಏನು ಈ ದುರ್ಘಟನೆ ಆಗಿದೆ, ಆ ಮಕ್ಕಳು ಬಹಳ ಬಡವರಿದ್ದಾರೆ, ಅವ್ರಿಗೆ ಏನು ಖರ್ಚು ವೆಚ್ಚ ಬರ್ತದೆ, ಆಸ್ಪತ್ರೆ ಖರ್ಚು ವೆಚ್ಚ ಅದೆಲ್ಲನೂ ಕೂಡ ಸರ್ಕಾರದಿಂದ ಕೊಡಬೇಕು ಅಂತ ನಾನು ಮೊದಲನೇದು. ನಾನು ಸಚಿವರಿಗೆ ಹೇಳಿದ ತಕ್ಷಣ ಸಚಿವರು ಜಿಲ್ಲಾಧಿಕಾರಿಗಳಿಗೆ ದೂರವಾಣಿ ಮೂಲಕ ಫೋನ್ ಮಾಡಿ ಇವತ್ತು ಅವ್ರು ಬಹಳ ಕಡು ಬಡವರಿದ್ದಾರೆ, ಆ ಖರ್ಚು ವೆಚ್ಚ ಏನು ಬರ್ತದ ಅದು ಭರಿಸಬೇಕು ಎಂಬುದು ಕೂಡ ನಾನು ವಿನಂತಿ ಮಾಡಿದ್ದೇನೆ. ಅದ್ರ ಜೊತೆಯಲ್ಲಿ ಇದು ಪದೇ ಪದೇ ಏನಾಗ್ತಾ ಇದೆ, ಅದೇ ಸ್ಥಳದಲ್ಲಿ 4ನೇ 5ನೇ ಬಾರಿ ಇದು ಬ್ಲಾಸ್ಟ್ ಆಗಿದೆ. ಇದು ಸುದೀರ್ಘವಾಗಿ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತ ನಾನು ಸಚಿವರಿಗೆ ಕೂಡ ಹೇಳಿದ್ದೀನಿ, ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಹೇಳಿದೆ. ಇವತ್ತು ನಾವು ಸಚಿವರು ನಾನು ಜೊತೆಯಲ್ಲಿ ಹೋಗಿ ಇವತ್ತಲ್ಲಿ ಮೊಳಕೇರಾ ಗ್ರಾಮಕ್ಕೆ ವಿಸಿಟ್ ಕೊಟ್ಟರು ಕೂಡ ಅಲ್ಲಿ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಯಾಕೆ ಪದೇ ಪದೇ ಆಗ್ತಾ ಇದೆ ಇದು, ಏನಿದು, ಇದರಿಂದ ನಮಗೆಲ್ಲ ಭಯ ಇದೆ. ಮೊನ್ನೆ ಒಂದು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಆಯ್ತು, ಅಲ್ಲೇ ಆ ಸಮೀಪದಲ್ಲಿ ಅದು ರಥೋತ್ಸವ. ಒಂದು ವೇಳೆ ಆ ಸಮಯದಲ್ಲಿ ಇಂಥ ಘಟನೆ ಆಗ್ತಿತ್ತು ಅಂದ್ರೆ ನೂರಾರು ಮಂದಿ ಸಾವು ಆಗ್ತಿತ್ತು. ಇವತ್ತು ಆ ಸಮಯದಲ್ಲಿ ಆಗಿಲ್ಲ, ಇವತ್ತು ಈ ಸಮಯದಲ್ಲಿ ಆದ್ರೂ ಕೂಡ 6 ಜನರಿಗೆ ಇದಾಗಿದೆ. ನಾವೆಲ್ಲ ಭಯಭೀತರಾಗಿದ್ದೀವಿ. ಅದಕ್ಕೆ ನಾನು ಮೊಳಕೇರಾ ಗ್ರಾಮಸ್ಥರಿಗೆ ಹೇಳೋದು, ಯಾರೂ ಭಯಭೀತರಾಗೋದ ಅವಶ್ಯಕತೆ ಇಲ್ಲ, ಸರ್ಕಾರ ಇದೆ ನಿಮ್ಮ ಜೊತೆಯಲ್ಲಿ. ಈ ಏನಿದು ಘಟನೆ ಆಗಿದೆ ಇದ್ರ ಬಗ್ಗೆ ಸುದೀರ್ಘವಾದಂಥ ಇನ್ಕ್ವೈರಿ ನಡೀತಾ ಇದೆ. ಇನ್ಕ್ವೈರಿ ಒಂದು 2 ದಿವಸ 3 ದಿವಸದಲ್ಲೆಲ್ಲ ಬರುತ್ತೆ. ಬಂದ್ಮ್ಯಾಗ ಅದ್ರ ಬಗ್ಗೆ ಯಾರು ತಪ್ಪಿಸ್ತರು, ಯಾರೇ ತಪ್ಪಿಸ್ತಿರ್ಲಿ ಅವ್ರ ಮ್ಯಾಗ ಕ್ರಮ ತಗೊಳ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಕೂಡ ನಾನು ಸಚಿವರಿಗೆ ಕೂಡ ಹೇಳಿದ್ದೀನಿ. ಸರ್ಕಾರಕ್ಕೂ ಕೂಡ ನಾನು ಒತ್ತಾಯ ಮಾಡ್ತೀನಿ, ಯಾರೇ ಎಂಥದೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ಅವ್ರ ಮ್ಯಾಗ ಕ್ರಮ ಆಗ್ಬೇಕು. ಇದು ಒಂದು ಭಾಗ. ಈಗಾಗಲೇ ಈ ಕೆಮಿಕಲ್ ಇಂಡಸ್ಟ್ರಿಗಳ ಬಗ್ಗೆ ಹೇಳಬೇಕಾಗಿತ್ತು ಅಂದ್ರೆ, ಆ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಏನು ಹಾನಿಕರವಾಗಿರ್ತಕ್ಕಂಥ ಕೆಮಿಕಲ್ ಆ ಟ್ಯಾಂಕರ್ ಮುಖಾಂತರ ಲೋಡ್ ಮಾಡಿ ಬೇರೆ ಬೇರೆ ಹೊಲಗಳಲ್ಲಿ ಇಳಿಸ್ತಕ್ಕಂಥ ನಡೀತಾ ಇದೆ. ಇದು ಇವಾಗ ನಡೀತಾ ಇಲ್ಲ, ಸುಮಾರು ದಿವಸಗಳಿಂದ ನಡೀತಾ ಇದೆ. ಇದರಿಂದ ದೊಡ್ಡ ವ್ಯಕ್ತಿಗಳ ಕೈಗಳಿವೆ. ನೇರವಾಗಿ ನಿಮಗೆ ಹೇಳ್ತೀನಿ, ಬಹಳ ದೊಡ್ಡ ವ್ಯಕ್ತಿಗಳು, ಯಾಕಂದ್ರೆ ಅವರೇ ಇದೆಲ್ಲ ಟ್ರಾನ್ಸ್ಪೋರ್ಟ್ ಮಾಡೋದು, ಯಾರ್ದೋ ಹೆಸರ ಮ್ಯಾಗ ಎಲ್ಲೋ ಲೋಡ್ ಮಾಡೋದು, ಎಲ್ಲೋ ತಂದು ಇಳಿಸೋದು. ಅವ್ರಿಗೆ ಒಂದು ಟ್ಯಾಂಕರ್ ಇಳಿಸಿದ್ರೆ 3 ಲಕ್ಷ 4 ಲಕ್ಷ ಅವ್ರಿಗೆ ದುಡ್ಡು ಸಿಗ್ತದ. ಆ ದುಡ್ಡು ಸಿಗ್ತದ ಅಂತೇಳಿ ಇವ್ರು ಬೇರೆ ಬೇರೆ ಹೊಲಗಳಿಗೆ, ಗದ್ದಿಗಳಿಗೆ, ಬಾವಿಗಳಿಗೆ ಸುರಿತಕ್ಕಂಥ ಕೆಲಸ ಆಗ್ತಾ ಇದೆ. ಅದ್ರ ಬಗ್ಗೆ ಕೂಡ ನಾನು ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ, ಬಹಳ ಇಮಿಡಿಯೇಟ್ ಆಗಿ ಅದ್ರ ಬಗ್ಗೆ ಇನ್ಕ್ವೈರಿ ಮಾಡಬೇಕು. ಅದು ಯಾರು ಮಾಡ್ತಾ ಇದ್ದಾರೆ, ನಮ್ಮ ಪೊಲೀಸ್ ಅಧಿಕಾರಿಗಳು ಇದ್ದಾರೆ, ಅವ್ರಿಗೆ ಸೂಚನೆ ಕೊಡಿ. ಯಾರು ಪೊಲೀಸ್ ಅಧಿಕಾರಿಗಳು ಮನಸ್ಸು ಮಾಡಿದ್ರು ಅಂದ್ರೆ ಅದು ಯಾರು ಮಾಡ್ತಾ ಇದಾರ, ಯಾರು ತರ್ತಾ ಇದಾರ, ಯಾರು ತಂದು ಟ್ಯಾಂಕರ್ಲಿಂದ ಇಳಿಸ್ತಾ ಇದಾರ, ಎಲ್ಲರೂ ಕೂಡ ಮಾಹಿತಿ ಬರಬೇಕು ಅಂತ ನಾನು ಉಸ್ತುವಾರಿ ಸಚಿವರಿಗೆ ಹೇಳ್ತೀನಿ. ಅವ್ರು ನನಗೆ ಮಾತು ಕೊಟ್ಟಿದ್ದಾರೆ, ಆದಷ್ಟು ಶೀಘ್ರದಲ್ಲೇ 10 ದಿವಸ ಒಳಗಡೆ ನಿಮ್ಗೆ ರಿಸಲ್ಟ್ ನಾನು ಕೊಡ್ತೀನಿ ಅಂತ ಸಚಿವರು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ನಾವು ಕಾಯ್ತಾ ಇದ್ದೀವಿ.
सर, पिछले बार IFSL की जो रिपोर्ट आई थी उसमें क्या भी केमिकल का रिएक्शन नहीं है बोल के दिए थे सर, तो इस बार क्या?
देखो, अभी वहां पर जो अधिकारीगण बोले FSL reporting नहीं है बोलकर बोले, ये थर्ड पार्टी का रिपोर्ट ऐसे ही हो रहा। आपको आप जो अच्छा क्वेश्चन रेज करें, अभी JGM work जो हुणसगेरे में चल रहा, जो मोड़केरे में हो गया, जो घाटबड़ो में हो गया, जो दुबलगुंडी में हो गया, थर्ड पार्टी सभी बहुत अच्छा काम हो गया वो कर दिए। कौन? थर्ड पार्टी वाले। लेकिन आज तुम ही जाओ, अभी अब आप मीडिया को मैं बोलना चाहता हूं, आप जाइए हुणसगेरे में, अभी काम चालू करें। फिर क्या हो काम, परसों के दिन 15 दिन पहले उन्होंने हैंड ओवर लिए। हैंड ओवर कब लेते काम? पूरा काम होने के बाद, ट्रायल लेने के बाद, अभी पूरा ये कर कर नाली मारकर फिर अभी काम चला रहे। ये थर्ड पार्टी का इंस्पेक्शन हो गया। कल हमारे विधान परिषद के सदस्य भीमराव पाटिल जी विधान परिषद में क्वेश्चन कर रहे थे यही पानी के बारे में, JJ Moore के बारे में। वहां पर मंत्री महोदय ने रिप्लाई दिए, क्या बोलकर बोलो तो नहीं नहीं ऐसा हो गया, 3 साल का काम था, ऐसा हो गया। लेकिन थर्ड पार्टी रिपोर्ट पे है। फिर थर्ड पार्टी वाले क्या कर रहे हैं? थर्ड पार्टी को कुछ भी कमिटमेंट कर रहे हैं लोग। ये जो काम करने वाले हैं कुछ भी कमिटमेंट दिए, कर लेकर लिख लेकर आ रहे हैं, हो गया थर्ड पार्टी इंक्वायरी। इसको मैं सरकार को विनती करता हूँ, ये जो थर्ड पार्टी तुम जो भेज रहे जो इसके ऊपर थोड़ा निगाह रहने दो। मैं आज बोल चुका हूँ मिनिस्टर जी को, अगर यही ऐसा ही रहेगा फिर इसका आंदोलन हो जाएगा। ये जो भी JJ मोर का अगर सरकार इसके बारे में इमीडिएट अगर इफेक्ट नहीं किए तो इसके बारे में लोग ही जो बोलकेरे के ग्रामवासी लोग हैं, जो हुणसगेरे के हैं, दुबलगुडी के हैं, घाटबोड़ के हैं, वही लोग रोड को आएंगे, रास्ता रोक करेंगे।
सर, ये जो मोड़खेरा में इंसिडेंट्स हुआ सर, 6 महीने पहले भी हुआ, कंटिन्यू ये इंसिडेंट्स होते रह रहा सर।
मैंने ये 5वां 6वां इंसिडेंट है, मेरे को जब मालूम हो गया, मैं पहला जब हो गया था बच्चे का पैर जो पूरा ये गए ना, उस टाइम को मैं गया था।
तो सर।
लेकिन अभी वो बच्चे को भी बताए, उसको भी कुछ सरकार से नहीं मिला बोलकर अभी उनके माँ और बाप लेकर आए थे। हम उसके बारे में भी कोशिश करेंगे।
और मैं मंत्री मोदी के साथ बात करूंगा। ये जो लोगों को, बहुत गरीब लोग हैं और पूरे 6 के 6 माइनॉरिटी लोग हैं, वो लोगों को सरकार से क्या मिलना चाहिए, बिल्कुल हम उनके साथ हैं, हम कोशिश करेंगे।
मोड़केरे ग्राम में सिर्फ उतने ही घर के लोगों के आसपास क्यों हो रहा सर वैसा कुछ?
अब वही अब तहकीकत होने के बाद ही मालूम होंगे ना। अब हम भी बाहर वाले, तुम भी बाहर से आए। अब वहां पर जो पुलिस, जिला आडलित, जो तहसीलदार है, पुलिस है, सभी लोग देखकर जो उसके बारे में जांच करने के बाद जो रिपोर्ट सबमिट करेंगे उसके ऊपर हम बात करेंगे। धन्यवाद।